ನೇರವಾಗಿ ನಿಮ್ಮ ಮೇಲೆ ಆರೋಪ ಮಾಡಬೇಕು ಅದೇ ಕುಮಾರಸ್ವಾಮಿಗೆ ನನ್ನ ನೆನೆಸ್ಕೊಳ್ಳಿಲ್ಲ ಅಂತ ಇವತ್ತಿಂದನೇ ಅಲ್ಲ ಬಹಳ ಅವರು ಕುಟುಂಬದವರು ನನ್ನ ನೆನ್ಸ್ಕೊಳ್ಲೇಬೇಕು ಅವ್ರು ನೆನ್ಸ್ಕೊಳ್ಲಿಲ್ಲ ಅಂದ್ರೆ ಅವ್ರಿಗೆ ಹೋಗ್ತಿರ್ಬೇಕು ಸೊ ಎಲ್ಲ ಅವ್ರಿಗೆ ನನ್ನ ನೆನೆಸ್ಕೊಂಡ್ರೆ ಆಗ ಬೇರೆ ವಿಚಾರಕ್ಕೆ ಯಾವುದು ಮಾತು ನಾನು ನೋಡಿದ್ದೀನಿ ನನ್ನ ಮಗ ಬೇರೆ ಅಲ್ಲ ಅವರ ಬೇರೆ ಅಲ್ಲ ಅಂತ ಕೇಳ್ತಾರೆ ತಪ್ಪೇನಿಲ್ಲ ಇದರದು ಸತ್ಯ ಒಂದು ಕುಡಿ ಒಂದು ಕುಟುಂಬ ಇವರು ಹೇಳ್ತಾರೆ ಓ ಅದೇನು ನಾನು ತಪ್ಪು ಅಂತ ಹೇಳಲಾಗ ಆಮೇಲೆ ನಿಮ್ಮ ಟಿವಿ ಇಂಟ್ರೋದು ಅವ್ರು ಹೇಳಿದ್ರು ನಮ್ಗೆ ಹೈಕಮಾಂಡ್ ಅವ್ರು ಹೇಳಿಲ್ಲ ಬಿಜೆಪಿಯವರು ಸರಿ ಇಲ್ಲ ನೀವು ಟಿಕೆಟ್ ಕೂಡ ಸ್ವಲ್ಪ ಯೋಚನೆ ಮಾಡಿ ಅಂತ ಹೇಳಿದ್ರು ನಮ್ಮ ತಂದೆಯವರು ಹೋಗಿ ಮಾತು ಅಂತ ಅವರು ಕೆಲವು ವಿಚಾರಗಳು ನಮಗೆ ತಿಳಿದಿತ್ತು ಅಂತ ಹೇಳಿ ನಮ್ಮ ಕುಟುಂಬದವ್ರು ಯಾರೋ ಎಲೆಕ್ಷನ್ ಇರುವುದಿಲ್ಲ ಅಂತ ಕೂಡ ಅವರು ಹಿಂದೆ ಹೇಳ್ತಿ ಕೊಟ್ಟಿದ್ದು ನಿಮ್ಮ ಟಿವಿಲಿ ನಾನು